ನಮಸ್ಕಾರ ವೀಕ್ಷಕರೇ, janarakoogu ನ್ಯೂಸ್ಗೆ ಸ್ವಾಗತ. ವಾರ್ತೆಗಳ ಮುಖ್ಯಾಂಶಗಳು. ಮುದ್ದೇಬಿಹಾಳದಲ್ಲಿ ಸ್ವಯಂ ಶ್ರಮದಾನ, ಶುಚಿತ್ವಕ್ಕೆ ಆದ್ಯತೆ ನೀಡೋಣ. ವಾರ್ತೆಗಳ ವಿವರ. Muddebihal ನಮ್ಮ ಸುತ್ತಮುತ್ತಲಿನ ವಾತಾವರಣವನ್ನು ಶುಚಿಯಾಗಿಟ್ಟುಕೊಳ್ಳುವುದು ಎಲ್ಲರ ಜವಾಬ್ದಾರಿ ಆಗಿದೆ ಎಂದು ಅರಣ್ಯ ಇಲಾಖೆ ಹಿರಿಯ ಅಧಿಕಾರಿ ಎಸ್ ಜಿ ಸಂಗಾಲಿಕ್ ಹೇಳಿದರು.
ನಮ್ಮ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಎಲ್ಲ ಸಂಘ ಸಂಸ್ಥೆಗಳು ಹಮ್ಮಿಕೊಳ್ಬೇಕು. ಅದಕ್ಕೆ ಯಾವತ್ತೂ ನಾವು ಇಲಾಖೆ ನೌಕರರು ಅದಕ್ಕೆ ನಾವು ಕಂಕಣಬದ್ಧವಾಗಿದ್ದೀವಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿದೆ. ಇನ್ನು ಮುಂದೆ ಕೂಡ ಹೀಗೆ ಕಾರ್ಯಕ್ರಮ ನಡೀಲಿ ಅಂತೇಳಿ ನಾ ಕೇಳ್ಕೊಳ್ತೀನಿ.
ಜನರು ಇದರಿಂದ ಏನಂತಂದ್ರೆ, ನಾವು ನಮ್ಮ ಮನೆ ಮುಂದೆ, ನಮ್ಮ ರಸ್ತೆ ಮುಂದಿರುವಂಥ ಗಿಡಗಳನ್ನು ಸಹಿತ ರಕ್ಷಣೆ ಮಾಡಲಿಕ್ಕೆ, ಸ್ವಚ್ಛತೆ ಮಾಡಲಿಕ್ಕೆ, ಒಂದು ಕೊಡ ನೀರು ಹಾಕ್ಲಿಕ್ಕೆ ಒಂದು ಒಳ್ಳೆ ಅವಕಾಶಗಳದಾವ. ಹಸಿರು ಇವತ್ತಿಗೆ ಭಾಳ ಅವಶ್ಯಕತೆ ಐತೆ. ಆ ಕಾರಣಕ್ಕೆ ಎಲ್ಲರೂ ಹಸಿರು ಉಳಿಸುವಂಥ ಕೆಲಸ ಮಾಡೋದು, ನಮ್ಮ ಮನೆ ಅಂಗಳ ಸ್ವಚ್ಛ ಮಾಡೋಂಥ ಕೆಲಸ ಮಾಡೋಣ ಅಂತ ಹೇಳ್ತೀನಿ.
ಇದು ರುಟೀನ್ ವರ್ಕ್ ಐತಿ. ಅವ್ರದ್ದು ವರ್ಕ್ ಇಲ್ಲ ಅಂದ್ರೂ ನಮ್ಗೆ ಭಾಳಷ್ಟು ಅವರು ಎಲ್ಲ ಕಡೆ ಜನರಿಗೆ ಅರಿವು ಮೂಡಿಸೋದು ಮತ್ತು ಗಿಡಗಳನ್ನ ಬೆಳೆಸೋದ್ರಿಂದ ಅದರ ಪ್ರಾಮುಖ್ಯತೆಯನ್ನು ಎಲ್ಲ ನಾವು ಭಾಳಷ್ಟು ಸಹಕಾರಿಯಾಗ್ಯಾರ ಅವರು. ಅದಕ್ಕೆ ಅವ್ರಿಗೂ ಧನ್ಯವಾದಗಳನ್ನು ಹೇಳ್ತಾ, ಇದೇ ರೀತಿಯಾಗಿ ಸ್ವಚ್ಛ ಸ್ವಚ್ಛತಾ ಕಾರ್ಯಕ್ರಮ ಕಾರ್ಯಕ್ರಮವನ್ನು ಮತ್ತೆ ಹಮ್ಮಿಕೊಂಡು ಆದಷ್ಟು ಈ ತಾಲೂಕನ್ನು ನಾವು ಸ್ವಚ್ಛ ತಾಲೂಕಾಗಿ ಮಾಡಿ ಮಾರ್ಪಾಡ್ಲಿಕ್ಕೆ ಎಲ್ಲರೂ ಶ್ರಮಿಸೋಣ ಅಂತೇಳಿ ನಂದು ಎರಡು.
ಪಟ್ಟಣದ ವಿಜಯಪುರ ರಸ್ತೆಯಲ್ಲಿ ಬುಧವಾರ ಹಸಿರು ತೋರಣ ಗೆಳೆಯರ ಬಳಗ, ಅರಣ್ಯ ಇಲಾಖೆ ಹಾಗೂ ಪುರಸಭೆ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದ ಸ್ವಯಂ ಪ್ರೇರಿತ ಶ್ರಮದಾನ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು.
ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಎಲ್ಲರೂ ಒಂದು ಕರೆಗೆ ಹೋಗೊಟ್ಟು ಎಲ್ಲರೂ ಬಂದು ಒಂದು ಕೈಗೂಡಿಸಿ ಈ ಒಂದು ಸ್ವಚ್ಛತಾ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಎಲ್ಲರಿಗೆ ವಂದನೆ ತಿಳಿಸ್ತೇನೆ.
ಬಳಗದ ಕಾರ್ಯದರ್ಶಿ ಬಿ ಎಚ್ ಬಳಬಟ್ಟಿ, ಮಾಜಿ ಅಧ್ಯಕ್ಷರಾದ ಅಶೋಕ್ ರೇವಡಿ, ನಾಗಭೂಷಣ್ ನಾವದ್ಗಿ, ರವಿ ಗುಳಿ, ಉಪಾಧ್ಯಕ್ಷ ಬಸವರಾಜ್ ಬಿಜ್ಜೂರ್, ಅರಣ್ಯ ಇಲಾಖೆ ಅಧಿಕಾರಿಗಳಾದ ಬಸನಗೌಡ ಬಿರಾದರ್, ಯಶವಂತ ರಾಠೋಡ್, ಪುರಸಭೆ ಆರೋಗ್ಯ ನಿರೀಕ್ಷಕರಾದ ಮಹಾಂತೇಶ್ ಕಟ್ಟಿಮನಿ, ಜಾವೇದ್ ನಾಯ್ಕೋಡಿ, ಸುರೇಶ್ ಕಲಾಲ್, ಮಲ್ಲಣ್ಣ ತೇಲಿ, ವಿರೂಪಾಕ್ಷಿ ಪತ್ತಾರ್, ಜಿಎಂ ಹುಲಗನ್ನಿ, ವೀರೇಶ್ ದವಳಗಿ, ಕಿರಣ್ ಕಡಿ, ಕಿರಣ್ ಪಾಟೀಲ್, ಡಾಕ್ಟರ್ ಉತ್ಕರ್ಷ್ ನಾಗೂರ್, ಬಸವರಾಜ್ ಸಿದರಡಿ, ವೆಂಕನಗೌಡ ಪಾಟೀಲ್, ಎಂಎಸ್ ಕವಡರ್, ಆನಂದ್ ಬಿರಾದರ್, ಅಮರೀಶ್ ಐಹೊಳೆ, ಬಸವರಾಜ್ ನವಲಿ, doctor Vijayakumar Guli, doctor C A C K Shivagimath, Ramanna Chalavadi. ಗಿಡಮರಗಳಿಗೆ ಬಸವರಾಜ್ ಹುನಗುಂದವರು ತಮ್ಮ ಸ್ವಂತ ನೀರಿನ ಟ್ಯಾಂಕರ್ನಿಂದ ನೀರಿನ ಸೇವೆ ಒದಗಿಸಿದರು. ವೈದ್ಯರು, ಶಿಕ್ಷಕರು, ವಿವಿಧ ಸರ್ಕಾರಿ ಹುದ್ದೆಯಲ್ಲಿರುವ ನೌಕರರು ಸ್ವತಃ ಕೈಯಲ್ಲಿ ಪೊರಕೆ, ಕಸದ ಬುಟ್ಟಿ, ಸಲಿಕೆ ಹಿಡಿದು ಗಿಡಮರಗಳ ಗುಂಡಿಗಳನ್ನು ಸರಿ ಮಾಡಿ ನೀರು ಹಾಕುವ ಕಾರ್ಯ ಕೈಗೊಂಡರು.
ಸ್ವಚ್ಛಮೇವ, ಸ್ವಚ್ಛಮೇವ.
ಸ್ವಚ್ಛಮೇವ.
ಮನೆಗೊಂದು ಮರ,
ಊರಿಗೊಂದು ವನ.
ಮನೆಗೊಂದು ಮರ,
ಊರಿಗೊಂದು ವನ.
ಮನೆಗೊಂದು ಮರ.
ಊರಿಗೊಂದು ವನ. ಹಸಿರೇ ಹಸಿರೇ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.